ಬಿಗ್ ಹಿಟ್ಟರ್ cup cricket tournament final ಪಂದ್ಯಕ್ಕೆ ಶುಭಕೋರಿದ ಡಾಕ್ಟರ್ ನಾಗರಾಜ್. ಕೋಲಾರ ನಗರ ಹೊರವಲಯದ ಪವರ್ ಗ್ರಿಡ್ ಮುಂಭಾಗ ಕೀರ್ತನ ಎಂಟರ್ ಪ್ರೈಸಸ್ ಮಾಲೀಕರಾದ ಮಹೇಶ್ ಗೌಡರವರ ನೇತೃತ್ವದಲ್ಲಿ ಸತತ ಮೂರು ದಿನಗಳಿಂದ ನಡೆಯುತ್ತಿರುವ ಕ್ರಿಕೆಟ್ ಪಂದ್ಯಗಳಲ್ಲಿ ಭಾನುವಾರದಂದು ಫೈನಲ್ ಪಂದ್ಯ ಹಮ್ಮಿಕೊಂಡಿದ್ದು, ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಪಂದ್ಯಗಳ ವೀಕ್ಷಣೆ ಮಾಡಿ ಆಟಗಾರರ ಪರಿಚಯ ಮಾಡಿಕೊಂಡು ಫೈನಲ್ ಪಂದ್ಯಕ್ಕೆ ಸಮಾಜ ಸೇವಕ ಡಾಕ್ಟರ್ ನಾಗರಾಜ್ ಹಳೇ ಬಸ್ಟ್ಯಾಂಡ್ ಹೂವಿನ ವ್ಯಾಪಾರ ಸಂಘಗಳ ಅಧ್ಯಕ್ಷರು ಶುಭ ಕೋರಿದರು. ಗಡಿ ಭಾಗದ ಈ ಜಿಲ್ಲೆಯಲ್ಲಿ ಇಂತಹ ಕ್ರೀಡಾ ಚಟುವಟಿಕೆಗಳು ಇನ್ನಷ್ಟು ನಡೆಯಬೇಕು. ಯುವಕರಲ್ಲಿ ಕ್ರೀಡಾ ಉತ್ಸಾಹ ಹೆಚ್ಚಬೇಕು ಎಂದರು. ನಾನು ಈಗಾಗಲೇ ಸಾಕಷ್ಟು ವರ್ಷಗಳಿಂದ ಆರೋಗ್ಯ ವಿಚಾರದಲ್ಲಿ ಹಲವಾರು ಬಗೆಯ ಸಮಾಜ ಸೇವೆ ಮಾಡಿಕೊಂಡು ಬಂದಿದ್ದು, ಮುಂದಿನ ದಿನಗಳಲ್ಲಿ ಕ್ರೀಡಾ ರಂಗದಲ್ಲಿಯೂ ಸೇವೆ ಮಾಡುವ ಮುಖಾಂತರ ಸಹಕಾರ ನೀಡುತ್ತೇನೆ ಎಂದರು.
ಸರ್ ನಮಸ್ಕಾರ.
ನಮಸ್ಕಾರ
ನೀವು ಆರೋಗ್ಯ ಕ್ಷೇತ್ರದ ಕಡೆ ಹೆಚ್ಚಿನ ಒಲವು ಕೊಟ್ಟಿದ್ದೀರಿ ಮತ್ತು ಸಾಮಾಜಿಕ ಕಾರ್ಯಕರ್ತ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀರಾ. ಈಗ ಒಂದು ಈ ಕ್ರೀಡಾ ರಂಗಕ್ಕೂ ತಮ್ಮ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀರಾ, ಏನಿದೆ ಗುಟ್ಟು?
ಸರ್. ಇದು ನಮ್ಮ ಏನಂತಂದರೆ, ಇದು ನಮ್ಮ ಆರೋಗ್ಯ ಕಿಟ ಕ್ರೀಡಾ ಕಟಕ ಸಂಘದಲ್ಲಿ ನಮ್ಮ ಉತ್ತ ನಮ್ಮ ಫಸ್ಟ್ ಆರೋಗ್ಯ ಸಚಿವದಲ್ಲಿ ಇದ್ವಿ. ಈಗ ಬೇರೆ ಕ್ರೀಡಾದ ಬಂತಂದರೆ ನಮ್ಗೆ ಆರೋಗ್ಯ ಇನ್ನೊಂದು ಮತ್ತು ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕ್ರೀಡಾ ಸಮಯಕ್ಕೆ ಬಂದಿದ್ದೇವೆ.
ಇದು ಹಳ್ಳಿಗಾಡಲ್ಲಿ ನಡ್ತಕ್ಕಂಥ ಒಂದು ಕ್ರೀಡೆ ಆಗಿದೆ. ಸೊ ಇದರ ಬಗ್ಗೆ ಏನು ಹೇಳ್ತೀರಾ ಮತ್ತು ಅದರಲ್ಲಿ ಅವರಿಗೆ ಪ್ರೋತ್ಸಾಹ ಯಾವ ರೀತಿ ನೀಡ್ತಾ ಇದ್ದೀರಾ?
ನಾವು ಹಳ್ಳಿಗಳಲ್ಲಿ ಮುಂಚೆ ಟೌನಲ್ಲಿ ಅಲ್ಲಿ ಇಲ್ಲಿ ನಡೀತಿತ್ತು. ಈಗ ಹಳ್ಳಿ ಹಳ್ಳಿಗಳಿಗೆ ನಾವೇ ಪ್ರೋತ್ಸಾಹ ಕೊಟ್ಟು ಇಲ್ಲಿ ಚೆನ್ನಾಗಿ ಬಣ್ಣ ಮಾಡೋದು ಚೆನ್ನಾಗಿರುತ್ತಪ್ಪ, ಎಲ್ಲನೂ ನಾವೇ ಪ್ರೋತ್ಸಾಹ ಕೊಟ್ಟು ನಾವೆಲ್ಲ ಬಂದು ಇಲ್ಲೇ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ನಾವೇ ಪ್ರೋತ್ಸಾಹ ನಾವು ಕೊಡ್ತೀವಿ.
ಅಂದರೆ ಒಗ್ಗಟ್ಟು ಏಕತೆ ಚೆನ್ನಾಗಿ ಬರುತ್ತೆ, ಮ ಮಕ್ಕಳಲ್ಲಿ ಈ ಒಂದು ಕ್ರೀಡಾ ಮನೋಭಾವ ಬೆಳೆದ್ರೆ ಹಾಂ ಹಾಂ
ಸೂಪರಾಗಿ ಚೆನ್ನಾಗಿ ಬರ್ತಾಯಿದೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ನಾವೇ ಪ್ರೋತ್ಸಾಹ ಕೊಟ್ಟು ನಾವೇ ಎಲ್ಲ ಮಾತಾಡಿ ಎಲ್ಲ ರಿಕ್ವೆಸ್ಟ್ ಮಾಡ್ತೀವಿ
ಆರೋಗ್ಯದ ಕಡೆ ಮತ್ತು ಸಾಮಾಜಿಕ ಕಡೆಯನ್ನು ಕಾರ್ಯಕ್ರಮಗಳು ಹಮ್ಮಿಕೊಂತ ಇದ್ದೀರಾ?
ಸರ್. ಅನ್ಕೊತಾ ಇದ್ದೀನಿ. ಇನ್ನು ಮುಂದಕ್ಕೆ ಹೆಚ್ಚು ಹೆಚ್ಚು ನಾವು ಏನೇನೋ ಮಾಡ್ಬೇಕು, ಆರೋಗ್ಯ ನೋಡಬೇಕು, ಮತ್ತು ಬಡವರು ಸಮಾಜ ಸೇವೆ ಮಾಡಬೇಕು, ಮತ್ತು ಅನಾಥಾಶ್ರಮ ಹತ್ರ ಹೋಗಬೇಕು. ಅಲ್ಲಿ ಏನೋ ಮರ್ ನಮ್ಮಲ್ಲೇ ನಮ್ದು ಏನೇ ಹುಟ್ಟಿದಬ್ಬ ಆಗಲಿ ನಾವು ಪ್ರೋ ನಮ್ಮ ಬೇಕಾದಂಥವ್ರಿಗೆಲ್ರಿಗೂ ಹೇಳ್ತೀನಿ, ನಮ್ಮ ಮಕ್ಕಳಿಗೆ ಸಹಾಯ ಮಾಡಿರಿ ಅಂತ ಹೇಳ್ಬಿಟ್ಟು ಪೋ ನನ್ನ ಪ್ರತಿಯೊಂದು ನಾನು ಮಾಡ್ತಾಯಿದ್ದೀನಿ ಸರ್. ಈಗ
ನಿಮ್ಮ ಪರಿಚಯ ಮಾಡಿಬಿಡಿ.
ಸರ್, ನಮ್ಮ ತಮ್ಮ ಹೆಸರು ನಾಗರಾಜ್ ಅಂತ, ಸುತ್ತೂರು ಸುಕ್ರು ಹಳೆ ಓಲ್ಡ್ ಬಸ್ ಸ್ಟ್ಯಾಂಡಲ್ಲಿ ಅಧ್ಯಕ್ಷರಾಗಿದ್ದೆ. ಹೂವಿನ ಮಾಲೀಕರು ನಾವು. ಹೋಲಿ ಮರ ಹೋಲಿಕ ಮಾರ್ಗದಲ್ಲಿ ಎಲ್ಲರೂ ಸೇರಿ ನನ್ನನ್ನು ಅಧ್ಯಕ್ಷರ ಮಾಡಿ ಎಲ್ಲರೂ ಸೂಚನೆ ಮಾಡಿ ಎಲ್ಲರೂ ಒಗ್ಗಟ್ಟಾಗಿ ನಿಲ್ಲಿಸಿದ್ರು.